ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ಬೀದಿ ಬದಿ ವ್ಯಾಪಾರಿಗಳ ವಿಭಾಗದಿಂದ ಪೋಸ್ಟ್ ಸಿ ಸಮಯನವರಿಗೆ ನಮಸ್ಕಾರ ಇಷ್ಟಪಡ್ತೀವಿ ಸರ್. ಪ್ರಶ್ನೆಗಳು ಕೇಳೋಕ್ಕಿಂತ ಮುಂಚೆ, ಸ್ಟ್ರೀಟ್ ವೆಂಡರ್ಸ್ ಡೇ ಅದ್ದೂರಿಯಾಗಿ ನಡೀತು. ಜಿ ಸಿ ಚಂದ್ರಶೇಖರ್ ಸರ್ ಯಾ- ವೇದಿಕೆ ಮೇಲೆ ಯಾರು ಬಂದವರೆಲ್ಲ ಬಹಳ ಸಂತೋಷ ಪಟ್ಟಿದ್ದಾರೆ. ಆ ಒಂದು ಆ ಪ್ರಿಮೈಸಸ್ ಬಹಳ ಪಾಸಿಟಿವ್ ಆಗಿ ಬಹಳ ಖುಷಿ ಕೊಟ್ಟು ಆ ಒಂದು ಕಾರ್ಯಕ್ರಮದ ಬಗ್ಗೆ ಒಂದು ಎರಡು ವಿಷಯ ಸರ್.
ಆ, ನಾವು ಭಾರತ ದೇಶದಲ್ಲಿ, ಕರ್ನಾಟಕದಲ್ಲಿ ನಮ್ಮ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷದ ವತಿಯಿಂದ ಮತ್ತು ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ವತಿಯಿಂದ ನಮ್ಮ ಕೆಪಿಸಿ ಬೀದಿ ಬದಿ ವ್ಯಾಪಾರಿ ವಿಭಾಗದ ಪ್ರಪ್ರಥಮವಾಗಿ ನಾವು ಭಾರತ್ ಜೋಡೋ ಬಂದ್ನಲ್ಲಿ ರಾಷ್ಟ್ರೀಯ ಬೀದಿ ಬದಿ ವ್ಯಾಪಾರಿಗಳ ದಿನಾಚರಣೆಯನ್ನ ಜನವರಿ ಇಪ್ಪತ್ತನೇ ತಾರೀಕು ಭಾರತ್ ಜೋಡೋ ಹಮ್ಮಿಕೊಂಡಿದ್ದು. ತುಂಬಾ ನನಗೆ ಖುಷಿ ಆಯ್ತು. ಯಾಕೆಂದ್ರೆ ನನ್ನ ಪ್ರೀತಿಯ ಜಿಲ್ಲಾಧ್ಯಕ್ಷರುಗಳು, ಬ್ಲಾಕ್ ಅಧ್ಯಕ್ಷರುಗಳು, ಜಿಲ್ಲಾ ಮತ್ತು ಬ್ಲಾಕ್ ಸಮಿತಿ ಪದಾಧಿಕಾರಿಗಳು, ಪುರುಷರು ಮತ್ತು ಮಹಿಳೆಯರು, ಬೀದಿ ಬದಿ ವ್ಯಾಪಾರಿಗಳು, ನಮ್ಮ ಸ್ಟೇ ರಾಜ್ಯ ಸಮಿತಿ ಪದಾಧಿಕಾರಿಗಳು, ನಮ್ಮ ಸಮಿತಿಯವರು ಕೆಪಿಸಿ ಬೀದಿ ಬದಿ ವ್ಯಾಪಾರಿ ಆ, ವಿಭಾಗದ ವತಿಯಿಂದ ಮತ್ತು ನಮ್ಮ ಒಕ್ಕೂಟದ ವತಿಯಿಂದ ರಾಷ್ಟ್ರೀಯ ದಿನಾಚರಣೆಯನ್ನ ಸಂಭ್ರಮದಿಂದ ಮತ್ತು ಮುನ್ನೂರ ಅರವತ್ತೈದು ದಿನ ಏನು ನಾವು ದುಡಿತಾ ಇದೀವಲ್ಲ, ಆ ದಿವಸ ನಮ್ಮ ಬೆಂಗಳೂರು ನಗರದ ನನ್ನ ಪ್ರೀತಿಯ ಬೀದಿ ಬದಿ ವ್ಯಾಪಾರಿಗಳು ಆ ದಿವಸ ಸಂಭ್ರಮವನ್ನ ಆಚರಣೆ ಮಾಡಿದ್ರು. ತುಂಬಾ ಎಷ್ಟೋ ಜನ ನನಗೆ ಫೋನ್ ಕಾರ್ಯಗಳು ಬಂತು, ಖುಷಿ ಪಡ್ತಾ ಇದ್ದಾರೆ. ಸ ಪ್ರಪ್ರಥಮವಾಗಿ ಕಾಂಗ್ರೆಸ್ ಪಕ್ಷದ ಕಚೇರಿಯಲ್ಲಿ ನೀವು ಬೀದಿ ಬದಿ ವ್ಯಾಪಾರಿಗಳ ದಿನಾಚರಣೆ ಮಾಡಿದ್ರಿ, ಒಂದು ರಾಷ್ಟ್ರೀಯ ದಿನಾಚರಣೆ ಮಾಡಿದ್ರಿ, ಸ್ಟ್ರೀಟ್ ವೆಂಡರ್ ಡೇ, ನಮ್ಗೆಲ್ಲ ಖುಷಿ ಆಗ್ತಾ ಸರ್. ನೀವು ಈ- ಈ ತರ ಕಾರ್ಯಕ್ರಮ ಮಾಡೋದ್ ನೋಡಿ ನಮಗೂ ಪಕ್ಷದಲ್ಲಿ ಸಂಘಟನೆ ಮಾಡುವುದಕ್ಕೆ ಇನ್ನೂ ಸೃಷ್ಟಿ ಬರ್ತದೆ, ಶಕ್ತಿ ಬರ್ತದೆ. ನಮಗೆ ಬಹಳ ತುಂಬಾ ಖುಷಿ ಆಗ್ತದೆ ಸರ್. ಮತ್ತು ನೀವು ಆ ಈ ರೀತಿ ಆ ಇಂಡಿವಿಜುವಲ್ ಮಾಡ್ತಾ ಇದ್ರಿ, ಆದ್ರೆ ಕಾಂಗ್ರೆಸ್ ಪಕ್ಷದ ವತಿಯಿಂದಲೇ ಕಾ- ಬೀದಿ ಬದಿ ವ್ಯಾಪಾರಿ ವಿಭಾಗದ ವತಿಯಿಂದ ಪ್ರಪ್ರಥಮ ಮಾಡಿದ್ರಲ್ಲ ಆ ರಾಷ್ಟ್ರೀಯ ದಿನಾಚರಣೆ, ಆ, ಸಂತೋಷವಾಯಿತು. ಬೆಂಗಳೂರು ನಗರದ ಜನ ಅವತ್ತು ಸುಮಾರು ಸಾವಿರಾರು ಜನಗಳು, ಬೀದಿ ಬದಿ ವ್ಯಾಪಾರಿಗಳು ಎಲ್ಲ ನಮ್ಮ ಸಮಿತಿಯವರು ಬಂದು ಆಚರಣೆ ಮಾಡಿ ಈ ಆ ಕಾರ್ಯಕ್ರಮವನ್ನ ನಮ್ಮ ಜಿ ಸಿ ಚಂದ್ರಶೇಖರ್ ಕಾರ್ಯ ಅಧ್ಯಕ್ಷರ ಅಧ್ಯಕ್ಷತೆಯಲ್ಲಿ ಆ ಕಾರ್ಯಕ್ರಮವನ್ನ ಸಂಪೂರ್ಣ ಯಶಸ್ವಿಗೊಳಿಸಿದ್ರಲ್ಲ, ನನ್ನ ನನ್ನ ಪ್ರೀತಿ ಎಲ್ಲಾ ಬೀದಿ ಬದಿ ವ್ಯಾಪಾರ ನಮ್ಮ ಸಮಿತಿ ಪದಾಧಿಕಾರಿಗಳಿಗೆ ನಾನು ಹೃದಯಪೂರ್ವಕ ಅಭಿನಂದನೆಗಳನ್ನ ಸಲ್ಲಿಸಕ್ಕೆ ಇಷ್ಟಪಡ್ತೀನಿ.
ಸರ್, ಮತ್ತೊಂದು ವಿಷಯ ಪ್ರಸ್ತಾಪಪಡಿಸೋದು ತಪ್ಪಿಲ್ಲ ಅನ್ಸುತ್ತೆ ಸರ್. ಸೆಲ್ಫಿಶ್ ಆಗಿ ಯೋಚನೆ ಮಾಡುವ ದಿನಗಳಲ್ಲಿ ಬೀದಿ ಬದಿ ವ್ಯಾಪಾರ ವಿಭಾಗದಿಂದ ಕೆಲವೊಂದು ದಿನಗಳ ಹಿಂದೆ ಸಾವಿರಾರು ಸ್ವೆಟರ್ಸ್, ಆ ಫುಟ್ಪಾತ್ ಅಲ್ಲಿ ವ್ಯಾಪಾರ ಮಾಡ್ತಾರೆ ಅಂತವ್ರಿಗೆ ಸಾವಿರಾರು ಸ್ವೆಟರ್ಸ್ ಕೊಟ್ಟಿದ್ದೀರಾ. ಏನ್ ಇಷ್ಟಪಡ್ತೀರಿ ಸರ್?
ಇವತ್ತು ನಾನು ಯಾಕೆಂದ್ರೆ ಇಪ್ಪತ್ತು ಇಪ್ಪತ್ತು ವರ್ಷದಿಂದ ನನ್ನ ದೋಣಿ ಜರ್ನಿ ಸಾಗಿಸಿರ್ತಕ್ಕಂಥದ್ದು, ಅದರ ಅನುಭವ ಇರತಕ್ಕಂಥದ್ದು. ನಾನು ಒಬ್ಬ ಬೀದಿಯಲ್ಲಿ ವ್ಯಾಪಾರ ಮಾಡ್ಕೊಂಡು ಈ ಜೀವನವನ್ನ ಕಟ್ಕೊಂಡು ಸಂಘಟನೆ ತೊಡಗಿಸ್ಕೊಂಡು ಇವತ್ತು ಈ ಸಂಘಟನೆಗೆ ಒಂದು ಏನೋ ಸೃಷ್ಟಿ ಬಂದಿದೆ, ಶಕ್ತಿ ಬಂದಿದೆ. ಆ ಜನಾಂಗ ನಮ್ಮ ಅಧ್ಯಕ್ಷರು ಒಳ್ಳೆ ರೀತಿಯಲ್ಲಿ ಈ ಕಾರ್ಯಚಟುವಟಿಕೆಯನ್ನ ಮಾಡ್ಕೊಂಡ್ ಬರ್ತಾ ಇದ್ದಾರೆ ಕಾನೂನಾತ್ಮಕವಾಗಿ. ಮತ್ತು ಅವರಿಂದ ನಾವು ಆ, ಈ ಸುಮಾರು ಈಗ ನಾನು ಸುಮಾರು ಯೋಜನೆಗಳನ್ನ ಸಿದ್ದರಾಮಯ್ಯ ಸಾಹೇಬರು ಮುಖ್ಯಮಂತ್ರಿ, ಫಸ್ಟ್ ಮುಖ್ಯಮಂತ್ರಿ ಆಗಿಂದ ಹಿಡಿದು, ಅದಾದ ಮೇಲೆ ಬ- ಸಮ್ಮಿಶ್ರ ಸರ್ಕಾರದಿಂದ ಹಿಡಿದು, ಅದಾದ ಮೇಲೆ ಆ, ಕೋವಿಡ್ ಸಂಕಷ್ಟದಲ್ಲಾಗಿರ್ಬೋದು, ಈಗ ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬರಿಂದ ಹಿಡಿದು ಹಲವಾರು ಯೋಜನೆಗಳನ್ನ ಕೊಡಿಸಿದ್ದೀನಿ. ಮತ್ತು ಬೀದಿ ಬದಿ ವ್ಯಾಪಾರಿಗಳನ್ನು ಯಾರು ಗುರುತಿಸಿರುತ್ತಿಲ್ಲ. ಹೋಗಿ ಅದನ್ನ ಯಾವ ರೀತಿ ಮಾಡಬೇಕು ಅನ್ನತಕ್ಕಂಥದ್ದನ್ನ ನಮ್ಮ ಭಾರತ ದೇಶದ ಪ್ರಪ್ರಥಮವಾಗಿ ನಾನು ಕರ್ನಾಟಕದಲ್ಲಿ ಪ್ರಾರಂಭ ಮಾಡಿದೆ. ಅದಕ್ಕೆ ನೇರ ಕಾರಣ ಏನಂದ್ರೆ, ನಮ್ಮ ರವಿ ಸಿಂಗ್ ಜಿ ಅವರು ರಾಷ್ಟ್ರೀಯ ಅಧ್ಯಕ್ಷರಾಗಿದ್ದರು. ಅವರ ಮಾರ್ಗದರ್ಶನದ ಮೇಲೆ ಒಂದು ನನ್ನ ಬೀದಿ ಬದಿ ವ್ಯಾಪಾರಿಗಳಿಗೆ ಒಂದು ಈ ಆಕ್ಟ್ ಬಗ್ಗೆ ಮತ್ತು ಸ್ಕೀಮ್ ಬಗ್ಗೆ ಮತ್ತು ಈ ಯಾವ ರೀತಿ ಸಂಘ ಸಂಸ್ಥೆಗಳನ್ನ ನಾವು ಕಟ್ಟಬೇಕು ಮತ್ತು ಅಲ್ಲಿ ಪ್ಲಸ್ ಮೈನಸ್ ಇರುತ್ತವೆ, ಯಾವ ರೀತಿ ತೂಗಾಡಿಸ್ಬೇಕು, ಅವ್ರನ್ನ ಯಾವ ರೀತಿ ಒಟ್ಟಿ ನಾವು ಕ- ಕರ್ಕೊಂಡು ಹೋಗ್ಬೇಕು ಅನ್ನತಕ್ಕಂಥದ್ದನ್ನ ಒಂದು ಮಾರ್ಗದರ್ಶನದಲ್ಲಿ ಹಿರಿಕರು ಮಾರ್ಗದರ್ಶನ ಹೇಳಿದ್ರು. ಇವತ್ತು ನನ್ನ ಜರ್ನಿ ಸುಮಾರು ವರ್ಷಗಳಿಂದ ನಡ್ಕೊಂಡು ಬಂದಿದೆ. ನನ್ನ ಅದು ನನ್ನ ಸಂತೋಷ ಆಗ್ತದೆ ನನಗೆ. ನನ್ನ ಕಡೆಯಿಂದ ಸಾವಿರಾರು ಜನ, ಆ, ಲಕ್ಷಾಂತರ ಜನ ಇವತ್ತು ನಿಮ್ಗೆ ಊಟ ಮಾಡ್ತಾ ಇದ್ದಾರೆ. ಅವರ ಬಲವನ್ನ ಒಂದು ಏನೋ ಅವತ್ತ ಅವತ್ತ ಅಧಿಕಾರಿಗಳು ಆ, ಮತ್ತು ಬೇರೆ ಬೇರೆ ರೀತಿಯಲ್ಲಿ ಅದನ್ನ ಆ, ಒಂದು ಎಲ್ಲೋ ಅವ್ರಿಗೆ ನೆಮ್ಮದಿಯಾಗಿ ವ್ಯಾಪಾರ ಮಾಡ್ತಾ ಇದ್ದಾರೆ, ಒಂದು ಖುಷಿ ಆಗುತ್ತೆ. ಅದಕ್ಕೆ ಯಾರು ಅಂದ್ರೆ ಡಾಕ್ಟರ್ ಮನಮೋಹನ್ ಸಿಂಗ್ ಜಿ ಅವರು, ನಮ್ಮ ಕಾಂಗ್ರೆಸ್ ಪಕ್ಷ ಕೊಟ್ಟಿರ್ತಕ್ಕಂಥ ಕೊಡುಗೆ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಮತ್ತು ಇವತ್ತು ಬೀದಿ ಬದಿ ವ್ಯಾಪಾರಿಗಳಿಗೆ ಆವಾವ ನಗರ ಸ್ಥಳೀಯ ಸಂಸ್ಥೆ ವ್ಯಾಪ್ತಿಯಲ್ಲಿ ಬರತಕ್ಕಂತ ಎಲ್ಲ ಒಂದು ವ್ಯವಸ್ಥಿತವಾಗಿ ಅವ್ರಿಗೆ ಗುರುತಿನ ಚೀಟಿ ಆಗಿರ್ಬೋದು, ಟೌನ್ ವೆಂಡಿಂಗ್ ಕಮಿಟಿ ಆಗಿರ್ಬೋದು, ಅನೇಕವುಗಳನ್ನ ನಾನು ಸುಮಾರು ಸರ್ಕಾರದ ಮಟ್ಟದಲ್ಲಿ ನಾನು ಮಾಡ್ಕೊಂಡು ಬಂದಿದ್ದೀನಿ. ಈಗ ಸರ್ಕಾರಕ್ಕೆ ನಾನು ಈ ಒಂದು ವಿಶೇಷವಾಗಿ ಮುಂದಿನ ದಿನದಲ್ಲಿ I D card ಕೊಡೋದಂತದ್ದಾಗಿರ್ಬೋದು, ಗಾಡಿಗಳು ಆಗಿರ್ಬೋದು, ಮತ್ತು ಅದು ಸರ್ಕಾರ ಮಟ್ಟದಲ್ಲಿ ನಾನು ಯಾವ ರೀತಿ ರೂಪುರೇಷ ಅಂತ ಹೇಳಿ ನಮ್ಮ ಜಿ ಸಿ ಚಂದ್ರಶೇಖರ್ ಸಾಹೇಬರು ಅದನ್ನು ಹೇಳಿದ್ದಾರೆ. ಸಂಪೂರ್ಣವಾಗಿ ಒಂದು ಕಮಿಟಿಯನ್ನ ರಚನೆ ಮಾಡೋಣ, ಅದಕ್ಕೆ ಏನ್ ಬೇಕು ಸ- ನಮ್ಮ ಸರ್ಕಾರದ ವತಿಯಿಂದ ನಾನು ಮಾಡ್ಕೊಡ್ತೀನಿ ಅಂತ ಹೇಳಿ ನಮ್ಮ ಕೆಪಿಸಿಸಿ ಕಾರ್ಯಾಧ್ಯಕ್ಷರೇ ಜಿ ಸಿ ಚಂದ್ರಶೇಖರ್ ಅವರ ಅಧ್ಯಕ್ಷತೆಯಲ್ಲಿ ಅವ್ರನ್ನು ಒಂದು ಮಾರ್ಗದರ್ಶನ ಕೊಟ್ಟಿದ್ದಾರೆ. ಅವ್ರಿಗೂ ನಾನು ಹೃದಯಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿ ನಮ್ಮ ಕೆಪಿಸಿಸಿ ಅಧ್ಯಕ್ಷರು ಮತ್ತು ಮಾನ್ಯ ಉಪಮುಖ್ಯಮಂತ್ರಿ ಆಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಜಿ ಅವರು ಸಹಿತ ಅದನ್ನ ಹೇಳಿರ್ತಕ್ಕಂಥದ್ದು, ನಾನು ಏನು ಸ- ಪಕ್ಷ ಒಂದು ಸಲಹೆ ಸೂಚನೆಗಳನ್ನ ಕೊಡ್ತದಲ್ಲ, ಅದಕ್ಕೆ ನಾನು ಸ- ಸುಭದ್ರವಾಗಿ ಕೆಲಸವನ್ನ ಮಾಡಿಕೊಂಡು ಈ ಸಂಘಟನೆ ತೊಡಸ್ಕೊಂಡು ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷವನ್ನ ಬಲಪಡಿಸಿ, ಬೀದಿ ಬದಿ ವ್ಯಾಪಾರಿಗಳನ್ನು ಬಲಪಡಿಸಿ, ಅವರಿಗೆ ನ್ಯಾಯ ಕೊಡಿಸುವಂತ ನಾನು ಹೋರಾಟವನ್ನ ಕಂಟಿನ್ಯೂ ಮಾಡ್ಕೊಂಡು ಬರ್ತೀನಿ ಅಂತ ನಾನು ನಿಮ್ಮ ವಾಹಿನಿಗೆ ನಾನು ಇಷ್ಟಪಡ್ತೀನಿ.
ಸರ್, ಈ ದಿನ ಒಂದು ಯಶಸ್ವಿ ಮಟ್ಟದಲ್ಲಿ ಒಂದು ಸಭೆ ಆಗಿದೆ, ಮೀಟಿಂಗ್ ಸಕ್ಸಸ್ ಮಾಡಿರಾ. ಈ ದಿನ ಒಬ್ಬರಿಗೆ ಪೋಸ್ಟ್ ಕೊಟ್ಟಿದ್ದೀರಾ, ಆ ಪೋಸ್ಟ್ ಬಗ್ಗೆ ತಾವು ಸರ್.
ನೋಡಿ, ಆ, ಸಂಘಟನೆ ಪೋಸ್ಟ್ ತಗೊಳ್ಳೋದು ದೊಡ್ಡ ವಿಷಯ ಅಲ್ಲ. ನಾವು ಪೋಸ್ಟ್ ತಗೊಂಡ ಮೇಲೆ ಆ ಜಾಗಕ್ಕೆ, ಆ ಸ್ಥಾನಕ್ಕೆ ಒಂದು ಗೌರವ ಕೊಡಬೇಕು ಮತ್ತು ಅದೇ ರೀತಿ ಅವ್ರ ಪೋಸ್ಟ್ ತಗೊಂಡಾದ್ಮೇಲೆ ಅವ್ರಿಗೂ ನಾವು ಕೆಲಸ ಕಾರ್ಯಚಟುವಟಿಕೆಯನ್ನ ಮಾಡಬೇಕು. ಇವತ್ತು ನಾನಾದ್ರೂ ಅಷ್ಟೇ, ನಾನು ಹುದ್ದೆ ಇವತ್ತು ನಾನು ಕೆಳಮಟ್ಟದಿಂದ ಕಟ್ಕೊಂಡು ಈ ಮಟ್ಟಕ್ಕೆ ಬೆಳಿಬೇಕಾದ್ರೆ ನನ್ನ ಶ್ರಮ, ನನ್ನ ಪ್ರತಿಫಲ, ನನ್ನ ಹೋರಾಟಗಳು ಮತ್ತು ನನ್ನ ವಿರೋಧಗಳು ಇರ್ತವೆ.
ಆ ಸಂತೋಷನೂ ಇರುತ್ತೆ. ಅವೆಲ್ಲ ತೂಗಾಡ್ಸ್ಕೊಂಡು ಹೋಗ್ಬೇಕಾಗತ್ತೆ. ಗುರಿ ಇರಬೇಕು. ಮುಂದೆ ನಾನು ಒಂದು ಹುದ್ದೆ ತಗೊಂಡ ಮೇಲೆ ಅದನ್ನು ಗುರಿ ಮುಟ್ಟಬೇಕು. ನನ್ನ ಜವಾಬ್ದಾರಿ ಏನು, ಆ ಜವಾಬ್ದಾರಿ ಕೊಡ್ತಕ್ಕಂತ ಆ ಹುದ್ದೆಗೆ ನಾವು ಗೌರವ ಕೊಟ್ಟಾಗ ಮಾತ್ರ ದೇವರು ಎಲ್ಲಾರ ನನಗೆ ಸೃಷ್ಟಿ ಕೊಡ್ತಾನೆ. ಅದರಿಂದ ಇವತ್ತು ನನ್ನ ಆ ಬೆಂಗಳೂರು ನಗರದ ಆ ಪಶ್ಚಿಮ ಆ ಜಿಲ್ಲಾ ಜಿಲ್ಲೆ ವ್ಯಾಪ್ತಿಗೆ ಜಿಲ್ಲಾಧ್ಯಕ್ಷರಾಗಿ ನಮ್ಮ ವೇದಾವತಿಯವರನ್ನ ಆ, ನಮ್ಮ ಎಸ್ ಟಿ ಸೋಮಶೇಖರ್ ಆ, ಶಾಸಕರು ಶಿಫಾರಸಿನ ಮೇರೆಗೆ ಅವರಿಗೆ ನಾನು ಇವತ್ತು ಆ, ಪಶ್ಚಿಮ ಜಿಲ್ಲೆ ಅಧ್ಯಕ್ಷ, ಮಹಿಳಾ ಜಿಲ್ಲಾಧ್ಯಕ್ಷರಾಗಿ ನಾವು ನೇಮಕಾತಿಯನ್ನ ಕೊಡ್ತಾ ಇದ್ದೀವಿ. ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಅವರು ನೂರಾರು ಜನ ಮಹಿಳೆಯರಿಗೆ, ಬೀದಿ ಬದಿ ವ್ಯಾಪಾರಿಗಳಿಗೆ, ಅವರು ಒಂದು ಸೀರೆ ವ್ಯಾಪಾರ ಮಾಡತಕ್ಕಂತ ಪ್ರತಿನಿಧಿ ಮಹಿಳೆ, ಅವರು ಕಷ್ಟಗಳನ್ನು ಗೊತ್ತಿರ್ತದೆ. ಯಾಕೆಂದ್ರೆ ಪುರುಷರು ಮಾತಾಡೋದೇ ಬೇರೆ, ಮಹಿಳೆಯರು ಮಾತಾಡೋದೇ ಬೇರೆ. ಅವರು ಸಂಘಟನೆಯನ್ನ ಆ ವ್ಯಾಪ್ತಿಯಲ್ಲಿ ನೂರ ಹನ್ನೆರಡು ಆ, ವಾರ್ಡುಗಳು ಬರುತ್ತೆ. ಆ ಜಿಲ್ಲಾ ವ್ಯಾಪ್ತಿಯಲ್ಲಿ ಆರು ವಿಧಾನಸಭಾ ಕ್ಷೇತ್ರ ಬರುತ್ತೆ. ಒಳ್ಳೆ ಕೆಲಸ ಮಾಡ್ಲಿ, ಆ ಮಹಿಳೆಯರಿಗೆ ಒಳ್ಳೆ ಗೌರವವನ್ನ ಕೊಟ್ಕೊಂಡು ಆ ಭಾಗದಲ್ಲಿ ಕಷ್ಟ ಸುಖಗಳನ್ನು ಭಾಗಿಯಾಗಿ ಆ ಮಹಿಳೆಯರಿಗೆ ಸಂಪೂರ್ಣವಾಗಿ ಎಲ್ಲ ವಿವರಗಳನ್ನ ಬೀದಿ ಬದಿ ವ್ಯಾಪಾರಿಗಳಿಗೆ ಆ ನಮ್ಮ ಮಹಿಳಾ ಜಿಲ್ಲಾಧ್ಯಕ್ಷರಾದಂತ ವೇದಾವತಿಯವರು ಅವರು ಜಿಲ್ಲಾಧ್ಯಕ್ಷರು ಮಾಡಿದ್ದಾರೆ. ಅದೇ ರೀತಿ ಮಹಿಳಾ ರಾಜ್ಯ ಅಧ್ಯಕ್ಷರಾಗಿರ್ತಕ್ಕಂಥ ಕಾವ್ಯಶ್ರೀ ಅವರು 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 ಏನೇ ಇದ್ರು ಅವರ ಒಡನಾಟದಲ್ಲಿ ಅವ್ರು ಇಟ್ಕೊಂಡು ಯಾವ ರೀತಿ ಮಾಡ್ಬೇಕು, ಏನ್ ಮಾಡ್ಬೇಕು ಅನ್ನೋ ರಿಪೋರ್ಟ್ ಅನ್ನ ಅವ್ರು ಕಳಿಸ್ತಾ ಇರ್ತಾ ಇರ್ತಾರೆ. ಮಹಿಳೆಗೆ ಸಂಬಂಧಪಟ್ಟ ವಿವರಗಳನ್ನ ಅವ್ರು ಕೂಡಿ ಮಾಡಿ ಅಂತ ಇವತ್ತು ನಮ್ಮ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ಬೀದಿ ಬದಿ ವ್ಯಾಪಾರಿ ವಿಭಾಗದ ವತಿಯಿಂದ ಅವರಿಗೆ ಜಿಲ್ಲಾಧ್ಯಕ್ಷ, ಮಹಿಳಾ ಜಿಲ್ಲಾಧ್ಯಕ್ಷರನ್ನ ನೇಮಕ ಮಾಡಿದೀವಿ. ಅವರಿಗೆ ಶುಭ ಹಾರೈಸ್ತಾ ಇದ್ದೀವಿ. ಒಳ್ಳೇದಾಗ್ಲಿ, ಶುಭವಾಗ್ಲಿ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ.
ಈ ಕಡೆ, ಈ ಕಡೆ ಮೇಡಮ್, ಈ ಕಡೆ.